ನೋಡಿ, ಇವನು ಯಾವ ಊರು ಏನೂ ಗೊತ್ತಿಲ್ಲ, ಪುಣ್ಯಾತ್ಮ ಇಲ್ಲೇ ಬೆಟ್ಟದಲ್ಲೇ ಓಡಾಡ್ಕೊಂಡು ತಿರುಗ್ತಾವನೆ. ಸೊ ಭಾಷೆ ಬೇರೆ ಬೇರೆ ಭಾಷೆ, ಇವನ ಹೆಸರು ಇವನು ಕುಲ ಗೋತ್ರ ಏನೂ ಗೊತ್ತಿಲ್ಲ, ಮರಾಠಿ ಭಾಷೆ ಅಂತ ಹೇಳ್ತಾನೆ. ಏ ಹೋಗಿಲ್ವಾ ನೀನು?
चालला
ಏನು ಜನ ನಂಬಕ್ಕಾಗಲ್ಲಪ್ಪ, ಯಾರು ಹೆಂಗಿರ್ತಾರೆ ಅಂತ. ನೋಡಿ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಮಾಡೋಣ ಗುರು. ಏ ಯಾವ ಊರ ನೀನು?
गाव झालं.
ತೆಗಿ ಬಟ್ಟೆ ಚೆನ್ನಾಗಿ ಚೇಂಜ್ ಮಾಡ್ದ? ಎಲ್ಲಿ ಚೇಂಜ್ ಮಾಡ್ದೆ ಇವ ಕಳ್ಳ? ಒಂಥರ ಮಾಡ್ತಾವನೆ, ಒಳ್ಳೆ ಫಸ್ಟ್ ಕ್ಲಾಸ್ ಹಾಕೊಂಡವನೆ ಬಟ್ಟೆ. ಕಳೆದ ಎರಡು ಎರಡು ಮೂರು ದಿನದ ಹಿಂದೆ ಪಕ್ಕಾ ಏನೋ ಹುಚ್ಚನ್ ಥರನೇ ಇದ್ದ. ಆಳೆ ಈಗ ಒಳ್ಳೆ ಸಖತ್ತಾಗಿ ಶಿಸ್ತಾಗ್ಬಿಟ್ಟವನೆ. ಹೆಂಗಿದು ಕತೆ ನೋಡಪ್ಪ, ವ್ಯಕ್ತಿ ಯಾರು ಏನೋ ಗೊತ್ತಿಲ್ಲ. ನೋಡಿ ಹಿಂಗೆ ಒಂದು ಚೀಲ ಸುತ್ಕೊಂಡು ತಿರುಗ್ತಾವನೆ. ಸೊ ಈ ಕಾಲದಲ್ಲಿ ಒಳ್ಳೆಯವರು ಕೆಟ್ಟವರು ಯಾರನ್ನೂ ನಂಬೋಕೆ ಆಗಲ್ಲಪ್ಪ, ಭಾಳ ಮೋಸ. ಒಂದು ಎರಡು ದಿನದಿಂದ ನಾನೇ ಏನೋ ಖರ್ಚು ಕಾಸು ಗೀಸು ಕೊಟ್ಟು ಕಳಿಸ್ದೆ, ಈಗ ನೋಡಿದ್ರೆ ಹಿಂಗೆ ಅವನೇ ಅಪ್ಪ ಪುಣ್ಯಾತ್ಮ. ಈ ಕಡೆ ಬಾ, ಈ ಕಡೆ ನಿಂತ್ಕೋ ನಿಂತ್ಕೋ. ಸ್ನಾನ ಮಾಡ್ದ?
हां, घेतला तिथून.
ಸ್ನಾನ ಹಾ ಹಾ ಬಟ್ಟೆ ಹಾ ಯಾರು ಕೊಟ್ರು?
तिथलं होतं, तिथलं होतं घेतला.
ಹಾ ಏಯ್ ನೀನು ಮಾತು ಕನ್ನಡ ಮಾತಾಡ್ಬೇಕು, ನಿನಗ್ ಭಾಷೆ ಗೊತ್ತು, ನೀನ್ ಸುಳ್ಳು ಸುಳ್ಳು ಹೇಳ್ತಾ ಇದೆ, ಅರ್ಥ ಆಯ್ತಾ?
हम्म. चाल.
ಕಾನ ಕಾನ ಕಾಯ ಕಿದರ ಜಾತ ತುಮ್ ಗಾಂವ್ ಕಿದರ ಗಾಂವ್.
हां, गाव ज्यादा इथं. इथून चालला, इथून चालला.
ನೋಡ್ರಿ ಇದು ಯಾವ ಭಾಷೆ ಅಂತ ಕಂಡುಹಿಡ್ರಪ್ಪ. ಒಟ್ಟು ಇವನು ಒಂದ್ ಸ್ವಲ್ಪ ಇವ್ನು ನೋಡಿದ್ರೆ ಒಂದ್ ಸ್ವಲ್ಪ ಡೌಟು. ನೋಡಿ ಕನ್ನಡ ಗೊತ್ತಿಲ್ವಾ ನಮ್ಮರೇ ನಿಂಗೆ? ಯಾತಕ್ ಬಂದಿದೆ ನೀನು ಇಲ್ಲೆಲ್ಲ? ಏನಕ್ಕೆ ಸುತ್ತಾ ಇದೆ ಇಲ್ಲಿ? ಏನ ಏನಕ್ಕೆ ಸುತ್ತಾಡ್ತಾ ಇದೆ ಇಲ್ಲಿ?
इथून असं असं वाटच देवलाली आहे. दुसरीकडून जाऊन
ನೋಡಪ್ಪ, ಇದು ಯಾವ ಭಾಷೆ ಅಪ್ಪ ಇದು? ಹಾ ಏನದು?
दिल्यात आता ते तिकीट बी देणार ते ना ट्रेनवाला. दीडशे रुपये दिले ते त्यानं.
ಏಯ್ ನೀನ್ ಇಲ್ಲಿ ಇರ್ಬೇಡ, ಇಲ್ಲಿ ಹೋಗು ನೀನು. ನಿನ್ನ ನೆನ್ನೆ ದುಡ್ಡು ಇಸ್ಕೊಂಡೇನಂತ ದೇಡ್ ಸಾವಿರ ದೇಡ್ ಸಾವಿರ ಅನ್ಕೊಂಡು ಯಾರು
दीडशे रुपये, दीडशे रुपये दिले ते त्या वरी म्हैसूरवाल्याने.
ಕೊಟ್ರಾ?
हां, लिहून घेतलं ते तिकीटवाल्याने.
ಹಾ
ट्रेन से जा बोला तो दीडशे रुपये तर दिले तर दे, तिकीट काढू दिले नाही दुसऱ्यानं, तिकीट दिले नाही. दीडशे रुपये दिल्यात, लिहून घेतलं ते.
ನೀನ್ ಇಲ್ಲಿ ಇರ್ಬೇಡ, ಹೋಗು ನೀನು. ಬಟ್ಟೆಯಲ್ಲಿ ಬಟ್ಟೆ ಹೆಂಗ್ ಸಿಕ್ತು ನಿನ್ಗೆ ಬಟ್ಟೆ?
थंडी वाजते, थंडी वाजते.
ಹಾ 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 ಆಯ್ತು, ನಿನ್ನ ಅಲ್ಲಿ ಬರ್ತೀನಿ ಇರು, ಬರುವಾಗ ನೋಡ್ತೀನಿ ನಿನ್ನ.
पडता आलंय खोकला येतो.
ಓಕೆ.
ನೋಡಿಯಪ್ಪ, ನೋಡಿ ಈ ರೀತಿ ಇದ್ದಾನೆ. ಹಾ, ಸೊ ನಾವು ಸುಮ್ಮನೆ ರಫ್ ಮಾಡಿ ಕೇಳ್ತೇವೆ, ಯಾಕಂದ್ರೆ ಅವ್ರು ಸರಿಯಾಗಿ ಉತ್ತರ ಕೊಡಲ್ಲ. ಅವನ ಭಾಷೆ ಯಾವ್ದು ಅಂತಾನೆ ಗೊತ್ತೈತಿಲ್ಲ. ಅದೇನ್ ದೇಡ್ಸೋ ದೇಡ್ಸೋ ಅಂತಾನೆ, ಮೈಸೂರು ಅಂತಾನೆ, ಆ ದುಡ್ಡು ಕೊಡು ಅಂತಾನೆ. ಸೊ ಮೊನ್ನೆ ಇಲ್ಲಿ ದುಡ್ಡು ಕೊಟ್ಟು ಹೋಗಿದ್ದೀನಿ, ಬಟ್ ಒಂಥರ ವಿಚಿತ್ರವಾಗಿದೆ, ಬಹಳ ಕೆಟ್ಟದಾಗಿದೆ. ಈಗ ಒಳ್ಳೆ ಚೆನ್ನಾಗಿರೋ ಬಟ್ಟೆ ಪ್ಯಾಂಟು ಗಿಂಟು ಹಾಕೊಂಡ್ ಬಂದವನೆ. ಬಟ್ ವ್ಯಕ್ತಿ ಚೆನ್ನಾಗಿ ಅವನೇ. ನಿನ್ನೆ ಊಟ ಕೊಟ್ಟೆ, ಊಟ ಮಾಡಲಿಲ್ಲ. ಈಗ ದುಡ್ಡು ಕೇಳ್ದ, ದುಡ್ಡು ಕೊಟ್ಟೆ. ಆದ್ರೆ ಈಗ ನೋಡ್ರೆ ಫಸ್ಟ್ ಕ್ಲಾಸ್ ಆಗವನೆ, ಕೈಲಿ ಏನೋ ಹಿಡ್ಕೊಂಡವನೆ, ಈ ಕಡೆನೆ ಬರ್ತಾವನೆ ಅಪ್ಪ ತಾಳ್ಬೆಟ್ಟದ ಕಡೆ. ಅರ್ಥ ಆಯ್ತಾ? ಸೊ ಜನ ನಂಬೋದು ಅಸಾಧ್ಯ. ಆ, ಇದು ಬಸ್ ಹತ್ಲಾ ಹೋದ್ಯಾ ಅಂತ ಎಲ್ಲ ಕೇಳ್ದೆ, ಬಟ್ ಇವನ್ ಭಾಷೆನೇ ಅರ್ಥ ಆಗ್ತಾ ಇಲ್ಲ, ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ. ತುಂಬಾ ಕನ್ಫ್ಯೂಸ್ ಆಗುತ್ತೆ. ಸೊ ಹೋಗ್ತೀನಿ, ಈಗ ಈಗ ಹೋಗ್ತೀನಿ, ಆ ನೋಡೋಣ. ಆ, ಅತ್ತಿಂದ ಬರ್ಬೇಕಾದ್ರೆ ಇವನ ನಾನ್ ಸ್ಟಾಪ್ ಮೈಸೂರಿಗೆ ಓಡಿಸ್ಬಿಡ್ತೀನಿ. ಆ ಮೈಸೂರಿಗೆ ಏನಾದ್ರು ಅಲ್ಲಿ ಬಸ್ ಗಿಸ್ ಆದ್ರೆ ನಾವು ಕೊಟ್ಟು ಟಿಕೆಟ್ ಹಾಕ್ಸ್ಬಿಟ್ಟು ಎಲ್ಲಿ ಇಳಿಸ್ಬಿಡ ಸೀದಾ ತಗೊಂಡು ಮೈಸೂರು ಬಿಟ್ಬಿಡಪ್ಪ ಅಂತೀನಿ. ಆ, ನೋಡೋಣ. ಹಾ, ಸಾಧ್ಯವಾದ್ರೆ ಇತ್ತಿಂದ ರಿಟರ್ನ್ ಕಳಿಸ್ಬಿಡ್ತೀನಿ. ಯಾಕಂದ್ರೆ ಇವನು ಮೈಸೂರಿಗೆ ಹೋಗ್ಬೇಕು ಅಂತ ಹೇಳ್ದ ಪುಣ್ಯಾತ್ಮ. ಆ, ಮೊನ್ನೆ ಬಹಳ ಕಷ್ಟಲ್ಲ ಅವನೇನತ್ರ ನೋಡ್ದ, ಈಗ ನೋಡ್ರೆ ಚೆನ್ನಾಗಿ ಬರ್ತಾವನ. ಎಲ್ಲಿಂದ ಬರ್ತಿದ್ದಾನೋ, ಯಾವ ಊರು ಒಂದು ಗೊತ್ತಾಯ್ತಿಲ್ಲ. ಆಮೇಲೆ ಅವನ ಭಾಷೆ ಯಾವ ಭಾಷೆ ಅಂತಾನೂ ಗೊತ್ತಾಯ್ತಿಲ್ಲ. ಆಮೇಲೆ ನಾವು ಈ ಕಳೆದ ಎರಡು ಮೂರು ದಿನದ ಹಿಂದೆ ಮರಾಠಿ ಅಂತ ಹೇಳ್ದ. ಸೊ ನಾವು ಮರಾಠಿ ಅವ್ರಿಗೆ ಒಬ್ರು ನಮ್ಮ ಪರಿಚಯಸ್ಥರಿಗೆ ಫೋನ್ ಮಾಡಿ, ನೋಡಿ ಇದು ಯಾವ ಭಾಷೆ ನೋಡಿ ಮೇಡಮ್ ಏನು ಹೇಳಿ ಅಂತ ಕೇಳ್ದಕ್ಕೆ, ಸರ್ ಇದು ಮರಾಠಿ ಅಲ್ಲ ಅಂತಂತಂದ್ರು. ಆ, ಏನು ಇವನ್ ಕತೆನೇ ಅರ್ಥ ಆಯ್ತಿಲ್ವಲ್ಲ ಪಾಣ. ಆ, ವ್ಯಕ್ತಿಗಳನ್ನ ನಂಬೋದು ಅಸಾಧ್ಯ, ನಂಬಲು ಬಹಳ ಕಷ್ಟ ಇದೆ. ನೋಡೋಣ, ಸಾಧ್ಯವಾದ್ರೆ ಆ, ನಾನು ಹತ್ತಿಂದ ಬರ್ಬೇಕಾದ್ರೆ ಇವನ ಬಸ್ ಹಚ್ಚಿ ಈ ಪ್ಲೇಸಿಂದ ಕಳಿಸ್ಬಿಡ್ತೀನಿ. ಇನ್ನೇನ್ ಮಾಡೋಕ್ಕಾಗತ್ತೆ ಹೇಳಿ? ಆ ಸಹಾಯ ಮಾಡೋಣ ಅಂತ ಒಟ್ಟು ಸಹಾಯ ಪಡೀತಕ್ಕಂಥವ್ರು ಕರೆಕ್ಟಾಗಿರ್ಬೇಕು. ವ್ಯಕ್ತಿಗಳನ್ನ ನಂಬಲು ಅಸಾಧ್ಯ ಕಣ್ರಿ ಇರ್ಬೋದು. ಕಾಲ ಅಷ್ಟು ಕಾಲಮಾನ ಭಾಳ ಕೆಟ್ಟದಾಗೈತೆ. ಸೊ ಈ ಅಜ್ಜಿ ಒಂದು ಅಜ್ಜಿನ ಇಲ್ಲಿ ಆಲ್ರೆಡಿ ತಾಳ್ಬೆಡ್ತಲ್ಲಿದ್ದಾರೆ. ದಯವಿಟ್ಟು ಬಿಟ್ಟಿ ಉಪದೇಶ ಮಾಡಬೇಡಿ, ಬನ್ನಿ, ನಿಮ್ಗೆ ಸಾಧ್ಯವಾದ ಮಟ್ಟಿಗೆ ನೀವು ಸಹಾಯ ಮಾಡಿ. ನಾನು ಡೈಲಿ ಹೋಗ್ಬೇಕಾದ್ರೆ ಇತ್ತಿಂದ ಹೋಗ್ಬೇಕಾದ್ರೆ ಒಂದ್ ನೂರ್ ನೂರು ರೂಪಾಯಿ ಕೊಟ್ಟೋಗ್ತೀನಪ್ಪ. ಯಾಕೆ ಅಂದ್ರೆ ಒಂದು ವೇಳೆ ಅಜ್ಜಿ ಕೈಲಿ ನಾನು ಊಟದ ತಿಂಡಿದ ವ್ಯವಸ್ಥೆ ಸಿಕ್ಕಿಲ್ಲ ಅಂದ್ರೆ ದುಡ್ಡು ಕೊಟ್ಟು ಊಟ ತಿಂಡಿ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಯಾವಾಗ ಈ ರಸ್ತೆ ಬರ್ತೀನಿ ಆವಾಗ ಒಂದು ನೂರ್ ನೂರು ರೂಪಾಯಿ ಕೈಗೆ ಇಟ್ಬಿಡ್ತೀನಿ. ಅರ್ಥ ಆಯ್ತಾ? ಸೊ ನಾನು ನೆಕ್ಸ್ಟ್ ವಿಡಿಯೋ ನೋಡಿ ಅಜ್ಜಿನ ಒಂದು ಪರಿಚಯ ಮಾಡಿಸ್ತೀನಿ. ಆ, ಮತ್ತೊಮ್ಮೆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ.